ಮುಂದಿನ ಸುದ್ದಿ, ವಾಚಿನ ವಿಷಯವನ್ನು ರಾಜಣ್ಣವರು ಪ್ರಸ್ತಾಪಿಸಿದ್ರು. ಅವ್ರು ಹೇಳಿದ್ರು, ಮಾತಾಡೋದಕ್ಕೆ ಏನೂ ವಿಷಯ ಇಲ್ಲದಾಗ ವಾಚಿನ ವಿಷಯ ಬರ್ತವೆ ಅಂತ. ಕಾರ್ಟಿಯರ್ ಅಂತೆ ವಾಚ್ ಅಂತ, ಕಂಪನಿ ಹೆಸರು, ಭಾಳ ಕಾಸ್ಟ್ಲಿ ವಾಚ್ ಅಂತೆ. ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ನ ಸಮಯದಲ್ಲಿ ಸಿದ್ದರಾಮಯ್ಯನವರ ಕೈಯಲ್ಲೂ ಇತ್ತು, DK Shivakumar ಅವರ ಕೈಯಲ್ಲೂ ಇತ್ತು ಅನ್ನುವುದನ್ನು ವಿಪಕ್ಷಗಳು ಗಮನಿಸಿದವು. ಕೆಲವರು ಕೂತ್ಕೊಂಡು ರಿಸರ್ಚ್ ಮಾಡಿ ಅದರ ರೇಟೆಲ್ಲ ಕಂಡು ಹಿಡಿದ್ರು, 43 ಲಕ್ಷ 44 ಲಕ್ಷ ಆಗತ್ತೆ ಒಂದು ವಾಚ್ಗೆ ಅಂತ. BJPಯ ಕಡೆಯಿಂದ ಚಲವಾದಿ ನಾರಾಯಣ ಸ್ವಾಮಿಯವರು ಅದನ್ನೊಂಥರ ಕೈ ತೊಳ್ಕೊಂಡು ಬೆನ್ನತ್ತಂಗೆ ಬೆನ್ನತ್ತಿದ್ರು. ನಿನ್ನೆ ಮುಗಿಸಿದ್ರು ಅಂದ್ಕೊಂಡೆ ನಾನು, ಈ ವಿಷಯವನ್ನು ಬೆಳೆಸುವುದಕ್ಕೆ ಬಯಸುವುದಿಲ್ಲ ಅಂತ. ಅವರು ಪ್ರಶ್ನಿಸಿದ್ದಕ್ಕೆಲ್ಲ DK Shivakumar ಅವರು ಉತ್ತರ ಕೊಡ್ತಾ ಹೋದರು. ವಾಚ್ ಅನ್ನೋದಿದೆಯಲ್ಲ, ಭಾಳ ಸೆನ್ಸಿಟಿವ್ ವಿಷಯ ಅದು. ಹಿಂದೆ ನಮ್ಮ CM Ibrahim ಅವರು ಮಿನಿಸ್ಟರ್ ಆಗಿದ್ದರು ಬೊಮ್ಮಾಯಿ ಅವರ ಕ್ಯಾಬಿನೆಟ್ನಲ್ಲಿ, ಬಸವರಾಜ ಬೊಮ್ಮಾಯಿ ಅವರ ತಂದೆಯವರ ಕ್ಯಾಬಿನೆಟ್ನಲ್ಲಿ. ಅವರು ದುಬೈ ಪ್ರವಾಸ, ನಿನ್ನೆ ಒಬ್ಬರು ಸ್ನೇಹಿತರು ಹೇಳ್ತಾ ಇದ್ರು ನಂಗೆ, ದುಬೈ ಪ್ರವಾಸಕ್ಕೆ ಹೋಗಿ ವಾಪಸ್ ಬಂದ್ರಂತೆ. ಮುಂಬೈ ಏರ್ಪೋರ್ಟಿಗೆ ಲ್ಯಾಂಡ್ ಆಗಿದ್ದಾರೆ ಅವರು. ರೋಲೆಕ್ಸ್ ವಾಚ್ ಇತ್ತಂತೆ ಕೈಯಲ್ಲಿ. ಕಸ್ಟಮ್ಸ್ನಲ್ಲಿ ಹೊರಗಡೆಯಿಂದ ಏನಾದ್ರು ತಗೊಂಡು ಬಂದಾಗ ಡಿಕ್ಲೇರ್ ಮಾಡಬೇಕು, ಇವರು ಡಿಕ್ಲೇರ್ ಮಾಡಿಲ್ಲ. ಕಸ್ಟಮ್ಸ್ನವ್ರು ಕೇಳಿದಾಗ ಇದು ಗಿಫ್ಟ್ ಬಂದಿದ್ದು ಅಂದ್ರಂತೆ. ಆವಾಗಿನ ಕಾನೂನು ಗಿಫ್ಟ್ ಬಂದಿದ್ದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿರಲಿಲ್ಲ, it is A gift, ಉಡುಗೊರೆ ಬಂತು ಅಂತ. ಈಗ ಗಿಫ್ಟ್ ಬಂದರೆ, ಕಾಸ್ಟ್ಲಿ ಗಿಫ್ಟ್ಗಳು ಬಂದರೆ ಆ ಗಿಫ್ಟಿನ ಬೆಲೆಯ ಹೆಚ್ಚು ಕಡಿಮೆ ಅಷ್ಟೇ ರೇಟಿನ ಟ್ಯಾಕ್ಸು ಕಟ್ಟಬೇಕಾಗತ್ತೇನೋ, ಅಷ್ಟೆಲ್ಲ ನಿಯಮಗಳಿದ್ದಾವೆ. ಆವಾಗಿರಲಿಲ್ಲ ಅದು. ಅವರು ಇದು ಗಿಫ್ಟು ಅಂಥೇಳಿ ಬಂದ್ಬಿಟ್ರು. ಅಲ್ಲಿ ಕಸ್ಟಮ್ಸ್ನಲ್ಲಿ ಒಬ್ಬ ಕನ್ನಡಿಗ ಅಧಿಕಾರಿ ಇದ್ರಂತೆ. ಅವರು ಆಗ ವಿಪಕ್ಷ ನಾಯಕರಾಗಿದ್ದ AK ಸುಬ್ಬಯ್ಯನವರಿಗೆ ಅವಾಗೇನು ಫೋನ್ ಮೊಬೈಲ್ ಇಲ್ಲ ಏನಿಲ್ಲ, ಟ್ರಂಕಾಲ್ ಕಾಲ್ ಮಾಡಿ ಹೇಳಿದ್ರಂತೆ, CM Ibrahim ಅವರು ಒಂದು ರೋಲೆಕ್ಸ್ ವಾಚ್, ಆವಾಗಿನ ಕಾಲಕ್ಕೆ ಅದು 70,000 80,000 ರೇಟ್ ಅಂತೆ. ಒಬ್ಬ ಹಿರಿಯ ಪತ್ರಕರ್ತರು ಹೇಳಿದ ಕಥೆ ಇದು. ವಾಚ್ ಅನ್ನೋದು ರಾಜ್ಯ ರಾಜಕಾರಣದಲ್ಲಿ ಎಂಥ ಸೆನ್ಸಿಟಿವ್ ಇಶ್ಯೂ ಅನ್ನೋದನ್ನು ಹೇಳ್ತಾ ಇದ್ರು ಅವರು. 70-80 ಸಾವಿರ ಆವಾಗಿನ ಕಾಲಕ್ಕೆ. ಟ್ರಂಕಾಲ್ ಮೂಲಕ AK ಸುಬ್ಬಯ್ಯನವ್ರಿಗೆ ಹೇಳಿದ್ರಂತೆ, ವಿಪಕ್ಷ ನಾಯಕರಾಗಿದ್ದ AK ಸುಬ್ಬಯ್ಯನವ್ರಿಗೆ. AK ಸುಬ್ಬಯ್ಯನವರು ಮಾರನೇ ದಿವಸ ಅದನ್ನು ದೊಡ್ಡ ಇಶ್ಯೂ ಮಾಡಿದ್ರು. ಅಂತಿಮವಾಗಿ ಇಬ್ರಾಹಿಂ ಅವರು ರಾಜೀನಾಮೆ ಕೊಡೋ ಹಂತಕ್ಕೆ ಹೋಯ್ತಂಥದ್ದು. ಅದು ಬಿಟ್ಟರೆ ಸಿದ್ದರಾಮಯ್ಯನವರ ಕಳೆದ ಅವಧಿಯಲ್ಲಿ 2013ರಿಂದ 18ರ ತನಕ ಏನು ಮುಖ್ಯಮಂತ್ರಿ ಆಗಿದ್ರಲ್ಲ, ಆವಾಗಲೂ ಒಂದು ವಾಚ್ ಹಿಂಗೆ ಇಶ್ಯೂ ಆಯಿತು. ಸಾವಾಸನೆ ಬೇಡ ಅಂತ ಬಿಚ್ಚಿ ಕೊಟ್ಬಿಟ್ರು ಅವರು, ಇಟ್ಕೊಳ್ರಪ್ಪ ನೀವೇ ಅಂತ. ಅದು ಈಗಲೂ ಕ್ಯಾಬಿನೆಟ್ನಲ್ಲಿದೆ, ಹಾಗೆ ಇಟ್ಟಿದ್ದಾರಂತ ಅದನ್ನು. ಈಗ ಕಾರ್ಟಿಯರ್ ವಾಚಿನ ಇಶ್ಯೂ, ಎಲ್ಲಿಂದ ಬಂತು ನಿಮಗೆ ಈ ವಾಚು ಅಂತ BJPಯವರು ಕೇಳಿದ್ರು. DK Shivakumar ಅವರು ಹೇಳಿದ್ರು, 6-7 ವರ್ಷದ ಹಿಂದೆ ಆಸ್ಟ್ರೇಲಿಯಾ ಟೂರ್ಗೆ ಹೋಗಿದ್ದೆ ನಾನು, ವಾಚ್ ಇಷ್ಟ ಆಯಿತು, ನಾನು ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿ ತಗೊಂಡಿದ್ದೀನಿ, ನನ್ನ ದುಡ್ಡಿನಲ್ಲಿ ತಗೊಂಡಿದ್ದೀನಿ ನಾನು ಅದನ್ನು. ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿ ತಗೊಂಡಿದ್ದೀನಿ ಅಂತ ಕಾನ್ಫಿಡೆಂಟಾಗಿ ಹೇಳ್ತಾರೆ ಅಂದರೆ ಅದ್ರದ್ದು ಅಕೌಂಟ್ ಸಿಗುತ್ತೆ ಅಂತ, ಲೆಕ್ಕ ಸಿಗುತ್ತೆ ಅದಕ್ಕೆ. ಅದಾದ ಮೇಲೆ BJPಯವರ ಪ್ರಶ್ನೆ, ಸರಿ ಹಂಗಿದ್ರೆ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀರಾ, ಯಾಕೆ ಘೋಷಣೆ ಮಾಡ್ಕೊಂಡಿಲ್ಲ ಇದನ್ನು? ಅವ್ರು ಘೋಷಣೆ ಮಾಡ್ಕೊಂಡಿದ್ದೀನಿ ಅಂದರು DK Shivakumar ಅವರು. ರೋಲೆಕ್ಸ್ ವಾಚ್, ಹ್ಯೂಬ್ಲೋ ವಾಚ್ ಘೋಷಣೆ ಮಾಡ್ಕೊಂಡಿದ್ದೀರಿ, ಕಾರ್ಟಿಯರ್ ವಾಚ್ ನೀವು ಘೋಷಣೆ ಮಾಡ್ಕೊಂಡಿಲ್ಲ ನೋಡ್ರಿ ಅಂತ.
ಲೋಕಾಯುಕ್ತಕ್ಕೆ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀನಿ ಅಂದರು DK Shivakumar ಅವರು. ಲೋಕಾಯುಕ್ತಕ್ಕೆ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಹ್ಯೂಬ್ಲೋ ವಾಚ್ ಇಲ್ವಂತೆ, ಅದು ಯಾಕಿಲ್ಲ ಅಂತ ಕೇಳಿದ್ರು. ಹಾಗೆ ಬೆಳ್ಕೊಂಡು ಹೋಯ್ತು, ಬೆಳ್ಕೊಂಡು ಹೋಯ್ತು. ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಳಿ ಅಂತ. ಈಗ ಅಂತಿಮವಾಗಿ ಇಶ್ಯೂ ಎಲ್ಲಿಗೆ ಬಂದಿದೆ ಅಂದರೆ, ಸ್ವಂತ ದುಡ್ಡು ಬಿಡ್ರಿ, ತಗೊಂಡು ಕಟ್ಕೊಂಡ್ರೆ ಏನು ತಪ್ಪಿದೆ? ಎಷ್ಟು ಲಕ್ಷ ಎಷ್ಟು ಕೋಟಿಯ ವಾಚ್ ಕಟ್ಕೊಂಡ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವರದೇ ದುಡ್ಡಿನಲ್ಲಿ ತಗೊಂಡಿದ್ರಾ ಇಲ್ವಾ ಅನ್ನೋದಷ್ಟೇ ಇಂಪಾರ್ಟೆಂಟು ಅನ್ನೋ ಹಂತಕ್ಕೆ ಬಂದು ನಿಂತಿದೆ ಈ ವಿಷಯ. ಕೇಳಿಸ್ಕೊಳ್ಳಿ, ಕುಮಾರಸ್ವಾಮಿ ಅವರು ಮಾತಾಡಿದ್ರು ಇವತ್ತು ಇದನ್ನು ಕೇಳಿಸ್ಕೊಳ್ಳಿ.
ನಾನೇನಾದ್ರು ಸುಳ್ಳು ಮಾಡಿದರೆ ಇವತ್ತೇ ನಾನು ರಿಸೈನ್ ಮಾಡ್ತೀನಿ, ಇಲ್ಲ ಅವ್ರು ರಿಸೈನ್ ಮಾಡ್ತಾರಾ? ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು, ರೆಸ್ಪಾನ್ಸಿಬಿಲಿಟಿಯಿಂದ ಕೆಲಸ ಮಾಡೋದು ಕಲಿಬೇಕು. ಹೋಗಿ ಲೋಕಾಯುಕ್ತ ಅಫಿಡವಿಟ್ ಓಪನ್ ಮಾಡ್ಕೊಳ್ಳಿ, ಇಡೀ ದೇಶದಲ್ಲೇ ಚರ್ಚೆ ಆಗಲಿ ಇದನ್ನು.
ಎಷ್ಟೇ ಪ್ರೀತಿ ವಿಶ್ವಾಸಗಳು ರಾಜಕೀಯದಲ್ಲಿ ಇದ್ದರೂ ಕೂಡ ಈ ಅಡ್ಜಸ್ಟ್ಮೆಂಟ್ ನಾಟಕ ನನ್ನ ಹತ್ರ ಇಲ್ಲ. ಅದನ್ನು ನಾನು ಹೇಳಿದ್ದೇನೆ. ನಿಮಗೆ ಬೇಸರ ಆದರೆ ನಾನು ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ. ಮೊದಲದ್ರಲ್ಲಿ ಹಿಬ್ಲಾಟ್ ಇದೆ, ಈಗ ಅದು ಮಿಸ್ ಆಗಿದೆ. ಇವತ್ತು ನೀವು ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀನಿ ಅಂತಂದಮೇಲೆ ಹಿಂದೆ ಅದನ್ನು ಮೆನ್ಷನ್ ಮಾಡಿಲ್ಲ, ಅದು ಕೂಡ ಅಪರಾಧವೇ. ನೋಡಿ, ಇದನ್ನ ಬಹಳ ಬೆಳೆಸ್ಕೊಂಡೇ ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಡಿ.ಕೆ. ಶಿವಕುಮಾರ್ ನಾನು ಇವತ್ತಿನ ಸ್ನೇಹಿತರಲ್ಲ, ಕಾಲೇಜಿಂದನೂ ಸ್ನೇಹಿತರುಗಳೇ. ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು. ಇದು ಯಾರು ಹೊಟ್ಟೆ ಉರಿ ಪಡಬೇಕಾಗಿಲ್ಲ. 100 ವಾಚ್ ನೀವು ಕಟ್ರಿ, I am a happiest person to see that as a friend.
ನೋಡಯ್ಯ, ನಾನು ಎಷ್ಟು ವಾಚ್ ಬೇಕಾದ್ರೂ ನನ್ನ ದುಡ್ಡಲ್ಲಿ ನಾನು ತಗೊಂಡು ಕಟ್ಟೋಷ್ಟು ಶಕ್ತಿ ನನಗಿದೆ. ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡೋಕ್ಕೆ ಅವ್ರವ್ರ ವೈಯಕ್ತಿಕವಾದಂಥ ವಿಚಾರಗಳು, ಅವರ ಆಸೆಗಳು. ಕೆಲವರು 10,000ದ್ದು 1,000 ಶೂಸ್ ಹಾಕೋತಾರೆ, ಕೆಲವರು 1 ಲಕ್ಷ ಶೂಸ್ ಹಾಕೋತಾರೆ. ನಾನು 1,000 ವಾಚು ಕಟ್ತೀನಿ, 10 ಲಕ್ಷ ವಾಚು ಕಟ್ತೀನಿ. ಅದು ನನಗೆ ಬಿಟ್ಟಿದಂಥದ್ದು, ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಕಷ್ಟ, ನನ್ನ ಶ್ರಮ.
ಅವರು ಎಷ್ಟು ಲಕ್ಷದ ವಾಚ್ ಕಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವಾಚನ್ನು ಯಾವ ರೀತಿ ತಗೊಂಡ್ರು ಅಂತಕ್ಕಂಥ ಮುಖ್ಯ ಅಲ್ಲ ಅಷ್ಟೇ. ದುಡಿಮೆ ಮಾಡಿ ತಗೊಂಡಿದ್ರೆ ಅದಕ್ಕೆ ನಾವು ಕಾಮೆಂಟ್ಸ್ ಮಾಡೋಕ್ಕಾಯ್ತದ? ಪ್ರಶ್ನೆ ಇರೋದು ಯಾವ್ಯಾವ ರೀತಿಯಲ್ಲಿ ವಾಚನ್ನು ತಗೊಂಡಿರ್ತಾರೆ ಅಂತಕ್ಕಂಥದ್ದು ಮುಖ್ಯ, ಅದಷ್ಟೇ.
ನಾಳೆ ನಾನು ದುಡ್ಡು ತೊಗೊಂಡು ನಾನು ವಾಚ್ ಹಾಕ್ಕೊಂಡಿರ್ತೀನಿ, ಅದು 70 ಲಕ್ಷದಿರ್ಬೋದು, 1 ಕೋಟಿ ಇರ್ಬೋದು. ನನ್ನ IT return ಪ್ರಕಾರ ಅದು ಕರೆಕ್ಟ್ ಇದ್ದರೆ ಮುಗೀತಲ್ಲ. ಏನು ಈಗ ಮೋದಿ ಅವರು ಮೋನೋಗ್ರಾಮ್ಡ್ ಸೂಟು, 10 ಲಕ್ಷದ ಸೂಟು ನರೇಂದ್ರ ಮೋದಿ ಅಂತ ಬರ್ಕೊಂಡು ಹಾಕೊಂಡ್ರು. ಯಾಕೆ ಕೇಳಿದ್ರೆ ನೀವೆಲ್ಲ 10 ಲಕ್ಷ ಸೂಟ್ ಎಲ್ಲಿಂದ ಬಂತು, ಯಾಕಂತು? ಈಗ IT ED ಅವ್ರ ಕೈಲೇ ಇದೆ ಅಲ್ಲ, ಇವ್ರೆ ರಿಸಿಪ್ಟ್ ಕೇಳಿ ಮುಗ್ದೋಯ್ತಲ್ಲ. ಏನಿದು ಈ ಚರ್ಚೆ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಬೇಕಾ ಹೇಳಿ? ನಾವು ಏನು ಬಟ್ಟೆ ಉಡ್ತೀವಿ, ನಾವು ಏನು ವಾಚ್, ಅದೇನಪ್ಪ ನಮ್ಮ ಆದಾಯ ಪ್ರಕಾರ ತೊಗೊಂಡಿದ್ರೆ ಒಳ್ಳೇದು, ಇಲ್ಲದ್ರೆ ಬಿಡ್ರಿ. ಈಗ IT ED ಎಲ್ಲ ನಿಮ್ಮ ಕೈನಲ್ಲೇ ಇದೆ ಇಲ್ಲ, ಏನು ಒಂದು ನೋಟಿಸ್ ಕೊಡೋಕ್ಕೆ ಎಷ್ಟು ಎಷ್ಟೊತ್ತು ನಿಮಗೆ ಹೆಂಗಾನ ಕೊಡ್ತಾ ಇದ್ದೀರಿ, ಇದಕ್ಕೊಂದು ಸೇರಿಸ್ಕೊಡಿ ಅಷ್ಟೇ.
ಹಾಗಾಗಿ ವಾಚ್ ಎಲ್ಲ ಗಿಫ್ಟ್ ಕೊಡೋನು ನೀವು ಪ್ರಾಮಾಣಿಕರಾಗಿದ್ದರೆ ನಿಮ್ಗೆ ಯಾರು ಗಿಫ್ಟ್ ಕೊಡ್ತಾರಾ? ನೀವು ಭ್ರಷ್ಟರಾಗಿದ್ದರೆ, ಭ್ರಷ್ಟ ವ್ಯವಸ್ಥೆಯನ್ನು ಪೋಷಣೆ ಮಾಡ್ತಾಯಿದ್ರೆ ಆಗ ದೊಡ್ಡ ದೊಡ್ಡ ಕದೀಮರುಗಳು ತಮ್ಮ ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಎಲ್ಲ ಸಕಲ ಕಲಾ ವಲ್ಲಭರು ಇರ್ತಾರಲ್ಲ, ಅವರು ನೋಡ್ಕೊಳ್ತಾರೆ ಇವರಿಗೆ ಯಾವುದು ಪ್ರಿಯ ಅನ್ನೋದು ನೋಡ್ಕೊಂಡು ಬರ್ತಾರೆ. ಇವರಿಗೆ ವಾಚ್ ಕಂಡ್ರೆ ಇಷ್ಟ ಅಂದರೆ ವಾಚ್ ತಗೊಂಡ್ಬರ್ತಾರೆ, ಮೊಬೈಲ್ ಕಂಡ್ರೆ ಇಷ್ಟ ಅಂದರೆ ಮೊಬೈಲ್ ತಗೊಂಡು ಬರ್ತಾರೆ. ಇಲ್ಲ ಬಳೆ ಶಬ್ದಕ್ಕೆ ಇವರು ಅಲ್ಲಾಡ್ತಾರೆ ಅಂದರೆ ಗಿಲಿ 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 ಅಂತ ಸೌಂಡ್ ಮಾಡಿಸ್ಕೊಂಡೆ ಕರ್ಕೊಂಬರ್ತಾರೆ, ಇವೆಲ್ಲ ಮಾಡ್ಕೊಂಬರ್ತಾರೆ.
ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟೇ, ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣಿಗಳ ಸರಳತೆ ಚರ್ಚೆ ಆಗ್ತಾ ಇತ್ತು, ಸರಳತೆ ಚರ್ಚೆ ಆಗ್ತಿತ್ತು. ಈಗ ಶ್ರೀಮಂತಿಕೆ ಚರ್ಚೆ ಆಗ್ತಾ ಇದೆ. ಇದು ರಾಜ್ಯಕ್ಕೆ ದೇಶಕ್ಕೆ ಬೇಕಾದ ಚರ್ಚೆಯ ಅಂತ ಪ್ರಿಯಾಂಕ ಖರ್ಗೆ ಅವರು ಕೇಳೋದು. ಅವ್ರ ದುಡ್ಡ್ರಿ ಅವ್ರು ಹಾಕೊಂಡಿರ್ತಾರೆ, ಅದರಲ್ಲಿ ಏನು ಅಂತ. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಜನ ತಮ್ಮ ಮಹಾರಾಜರು ಎಂಥ ಶ್ರೀಮಂತರು, ಅವರ ಮಹಾರಾಜರಲ್ಲಿ ಎಂಥ ಶ್ರೀಮಂತಿಕೆ ಇದೆ ಅಂತ ಚರ್ಚೆ ಮಾಡ್ತಿದ್ರಂತೆ. ಉದಾಹರಣೆಗೆ ಹೈದರಾಬಾದ್ ನಿಜಾಮ ಜಗತ್ತಿನ ಇತಿಹಾಸದಲ್ಲಿ ಆಗಿ ಹೋದಂಥ, ಅಂದರೆ ಜಗತ್ತಿನ ಒಟ್ಟಾರೆ ಇತಿಹಾಸದಲ್ಲಿ ಆಗಿ ಹೋದಂಥ ಶ್ರೀಮಂತರ ಪೈಕಿ 8ನೇದು 9ನೇದು ಅತಿ ದೊಡ್ಡ ಶ್ರೀಮಂತರಾಗಿದ್ದರಂತೆ ಹೈದರಾಬಾದ್ ನಿಜಾಮರು. ಅವರ ಶ್ರೀಮಂತಿಕೆ ಚರ್ಚೆ ಆಗ್ತಿತ್ತು. ಮೈಸೂರು ಮಹಾರಾಜರ ಹತ್ರ ಫ್ಲೈಟ್ ಇದೆಯಂತೆ. ಇನ್ಯಾವುದೋ ಮಧ್ಯಪ್ರದೇಶದ ಮಹಾರಾಜ ಇಂಗ್ಲೆಂಡ್ನಿಂದ ರೋಲ್ಸ್ ರಾಯ್ಸ್ ಕಾರ್ ತರಿಸಿದಂತೆ, ಸರ್ವಿಸಿಗೆ ರೋಲ್ಸ್ ರಾಯ್ಸ್ನವರು ಜನ ಕಳಿಸದೇ ಇದ್ದಾಗ ಅದು ಆ ರೋಲ್ಸ್ ರಾಯ್ಸ್ ಕಾರ್ಗಳಲ್ಲಿ ಕಸ ಹೊಡೆಸ್ಬಿಟ್ರಂತೆ. ಮಹಾರಾಜರ ಕಾಲದಲ್ಲಿ ಶ್ರೀಮಂತಿಕೆ ಚರ್ಚೆ ಆಗ್ತಿತ್ತು. ಪ್ರಜಾಪ್ರಭುತ್ವ ಬಂದ ನಂತರ ಸರಳತೆ ಚರ್ಚೆ ಆಗ್ತಿತ್ತು. ಒಬ್ಬ MP ರೀ ಬಸ್ಸಲ್ಲಿ ಓಡಾಡ್ತಾರವರು, ಒಬ್ಬ MP ಮನೇಲಿ ಫೋನ್ ಇಲ್ಲ, STD ಬೂತಿಗೆ ಬಂದು ಫೋನ್ ಮಾಡ್ತಾರೆ. IG Sanadi ಅಂತ MP ಇದ್ರು ನಮ್ಮಲ್ಲಿ. ಅವರ ಸರಳತೆ ಹಂಗೆ ಚರ್ಚೆ ಆಗ್ತಿತ್ತು. ಸಾಯಂಕಾಲ ತರಕಾರಿ ತಗೊಳಕ್ಕೆ ಬರ್ತಾರೆ ಅವರು, ಮಾರ್ಕೆಟ್ನಲ್ಲಿ ಹಣ್ಣು ಹಂಪಲು ತಗೋತಾ ಇರ್ತಾರೆ ಸಾಯಂಕಾಲ. ಯಾರ್ದಾರು ಏನಾದ್ರು ಕೆಲಸ ಇದ್ದರೆ STD ಬೂತ್ಗೆ ಹೋಗಿ ದಿಲ್ಲಿಗೆ ಫೋನ್ ಮಾಡ್ತಾರೆ, ಟ್ರಂಕ್ ಕಾಲ್ ಮಾಡ್ತಾರೆ ಅಂತ ಚರ್ಚೆ ಆಗ್ತಿತ್ತು. ಇನ್ಯಾರೋ 2 ಅವಧಿಗೆ ಶಾಸಕನಾಗಿದ್ದನು, ಆ ನಂತರ ಗುಡಿಸಲಿನಲ್ಲೇ ಜೀವನ ಕಳೆದು ಮೃತಪಟ್ಟ ಅಂತ ಇತ್ತೀಚೆಗೆ ಅದು ಸುದ್ದಿ ಓದ್ತಾ ಇದ್ವಿ ನಾವು. ಸರಳತೆ ಚರ್ಚೆ ಆಗ್ತಿತ್ತು. ಅದು ರಾಜಕಾರಣಿಗಳಿಂದ ಇದ್ದಂಥ ನಿರೀಕ್ಷೆ. ಈಗ ರಾಜಕಾರಣಿಗಳ ಶ್ರೀಮಂತಿಕೆ ಚರ್ಚೆಯಾಗುವ ಕಾಲ. ಭಾರತದಲ್ಲಿ ಒಟ್ಟು 88 ಜನ ಬಿಲಿಯನೇರ್ ಶಾಸಕರಿದ್ದಾರಂತೆ. 88 ಜನ. ಅವರ ಪೈಕಿ 33 ಜನ ಕರ್ನಾಟಕದವರೇ.
ದೇಶದ ಅತ್ಯಂತ ಶ್ರೀಮಂತ ಶಾಸಕರು DK Shivakumar ಅವರು. ಯಾರೋ ಶಾಸಕ ರಾಜಕಾರಣಿ ಹೆಲಿಕಾಪ್ಟರ್ ತಗೊಂಡ್ರೆ ಸುದ್ದಿ ಆಗತ್ತೀಗ, ಮತ್ತಾರೋ ರೋಲ್ಸ್ ರಾಯ್ಸ್ ತಗೊಂಡ್ರಂತೆ ಸುದ್ದಿ ಆಗತ್ತೀಗ, ಓ ಅವರ ಮನೆ ಎಷ್ಟು ದೊಡ್ಡದಿದೆ ಗೊತ್ತಾ ಚರ್ಚೆ ಆಗತ್ತೀಗ. ಮುಂಚೆ ರಾಜಕಾರಣಿ ಗುಡಿಸಲಿನಲ್ಲಿದ್ದರೆ ಜನರ ಮಧ್ಯದಲ್ಲಿ ಚರ್ಚೆಯ ವಿಷಯ, ಈಗ ಹೆಲಿಕಾಪ್ಟರ್ ತಗೊಂಡ್ರೆ, ರೋಲ್ಸ್ ರಾಯ್ಸ್ ತಗೊಂಡ್ರೆ, ಬಂಗ್ಲೆ ಕಟ್ಟಿಸ್ಕೊಂಡ್ರೆ, 40-50 ಲಕ್ಷದ ವಾಚ್ ಕಟ್ಕೊಂಡ್ರೆ ಚರ್ಚೆಯ ವಿಷಯ. ಅಕ್ಸೆಪ್ಟೆನ್ಸ್ ಲೆವೆಲ್ ಹಂಗೆ ಬಂದಿದೆ ಅಂತ. ಪ್ರಿಯಾಂಕ ಖರ್ಗೆ ಅವರು ತಮ್ಮೊಬ್ಬರ ಭಾವನೆ ಹೇಳಲಿಲ್ಲ, ಕುಮಾರಸ್ವಾಮಿ ಅವರು ತಮ್ಮೊಬ್ಬರ ಭಾವನೆ ಹೇಳಲಿಲ್ಲ. ಎಷ್ಟರದಾರು ವಾಚ್ ಕಟ್ಕೊಳ್ಳಿರಿ, ಆ ದುಡ್ಡು ಹೆಂಗೆ ಬಂದಿದೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟು ಅನ್ನೋ ತಮ್ಮೊಬ್ಬರ ಭಾವನೆ ಅಲ್ಲ, ಸಮಾಜದ ಭಾವನೆ ಅನ್ನೋದು ಅಲ್ಲಿಗೆ ಬಂದಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.